ಇನ್ನು ಕನ್ನಡದ ಸ್ಟಾರ್ ನಾಯಕಿ ನಟಿಯಾದಂಥ ವಿಜಯಲಕ್ಷ್ಮಿ ಅವರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಹಾಗಾದ್ರೆ ನಿಜಕ್ಕೂ ಆಗಿರೋದು ಏನೋ ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನಟಿ ವಿಜಯಲಕ್ಷ್ಮಿ ಅವರು ಕನ್ನಡ ಚಿತ್ರರಂಗ ಕಂಡಂಥ ಅದ್ಭುತವಾದ ಮತ್ತು ಮೇರು ನಟಿ ಅಂತಲೂ ಕೂಡ ಹೇಳ್ಬೋದು. ಒಂದು ಕಾಲದಲ್ಲಿ ವಿಜಯಲಕ್ಷ್ಮಿ ಅವರ ಕಾಲ್ ಶೀಟ್ಗಾಗಿ ನಿರ್ಮಾಪಕರು ಕಾಯ್ತಿದ್ದಂಥ ದಿನಗಳು ಕೂಡ ಇತ್ತು ಅಂತ ಹೇಳ್ಬೋದು. ಇಂಥ ಅದ್ಭುತವಾದಂಥ ನಟಿ ಇನ್ನಿಲ್ಲ ಅಂತ ಅಂದರೆ ನಿಜಕ್ಕೂ ಕೂಡ ಆಘಾತದ ಸುದ್ದಿ ಅಂತ ಹೇಳ್ಬೋದು. ಹೌದು, ಚಿತ್ರರಂಗದಿಂದ ಈಗ ಭಾಳ ದಿನ ಅಂತಂದರೆ ಸುಮಾರು ಹದಿನೈದು ವರ್ಷಗಳಿಂದ ಕೂಡ ಇಪ್ಪತ್ತು ವರ್ಷಗಳಿಂದ ಕೂಡ ದೂರನೇ ಅಂತರನೇ ಕಾಯ್ದುಕೊಂಡು ಬಿಟ್ರು ಅಂತ ಹೇಳ್ಬೋದು. ಸೂರ್ಯವಂಶ ಮಾಡಿದ ನಂತರ ಒಂದು ಎರಡು ಸಿನಿಮಾ ಮಾಡಿದ ಬಿಟ್ಟರೆ ಯಾವ ಸಿನಿಮಾದಲ್ಲೂ ಕೂಡ ಕಾಣಿಸ್ಕೊಳ್ಳಿಲ್ಲ. ಸುಮಾರು ಇಪ್ಪತ್ತು ವರ್ಷಗಳ ಮೇಲೇ ಆಯಿತು. ಸದ್ಯಕ್ಕೆ ಬೇರೆ ಬೇರೆ ವಿಚಾರಗಳಲ್ಲಿ ವಿವಾದಾತ್ಮಕ ಸುದ್ದಿಯಲ್ಲಿದ್ದಂಥ ವಿಜಯಲಕ್ಷ್ಮಿ ಅವರು ಒಂದು ರೀತಿ ಚಿತ್ರರಂಗದ ಸಂಪೂರ್ಣವಾಗಿ ರಿಟೈರ್ಮೆಂಟ್ ತೆಗೆದುಕೊಂಡ್ರು ಅಂತ ಹೇಳ್ಬೋದು. ಒಂದು ರೀತಿ ನೋಡಬೇಕು ಅಂದರೆ ಒಳ್ಳೆ ಸ್ಫುರದ್ರೂಪಿಯಾಗಿದ್ದಂಥ ಅದ್ಭುತವಾದ ಕಲಾವಿದೆ ಮತ್ತು ನಟಿ ಅಂತಲೂ ಕೂಡ ಹೇಳ್ಬೋದು. ಇನ್ನೂ ಸಹ ಇವತ್ತಿಗೂ ಸಹ ಮದುವೆನೂ ಸಹ ಆಗಲಿಲ್ಲ, ಒಂಟಿಯಾಗಿ ಇಂದು ಕೂಡ ಜೀವನವನ್ನು ಸಾಗಿಸಿದ್ದಾರೆ ನಟಿ ವಿಜಯಲಕ್ಷ್ಮಿ ಅವರು. ಇಂಥ ವಿಜಯಲಕ್ಷ್ಮಿ ಅವರು ಈಗ ಬೇರೆ ಬೇರೆ ಕೆಲಸಗಳಲ್ಲಿ ಈಗ ತೊಡಗಿಸಿಕೊಂಡಿದ್ದಾರೆ ಅಂತ ಹೇಳಲಾಗುತ್ತೆ. ಚಿತ್ರರಂಗದಿಂದ ಸಂಪೂರ್ಣವಾಗಿ ದೂರ ಉಳಿದಿದ್ದಂಥ ನಮ್ಮ ವಿಜಯಲಕ್ಷ್ಮಿ ಅವರು ಬೇರೆ ಬೇರೆ ಕೆಲಸಗಳಲ್ಲಿ ಉದ್ಯಮ ಸ್ವಂತ ಒಂದು ಉದ್ಯಮ ಸ್ಥಾಪನೆ ಮಾಡಿಕೊಂಡಿದ್ದಾರೆ ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ಚಿತ್ರರಂಗದಿಂದ ಇನ್ನಿಲ್ಲವಾದ.